ಕಂಪನಿಯಲ್ಲಿ ಪಿಎಫ್ ಹಣ ಪಾವತಿಸದೆ ವಂಚನೆ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಮಾಜಿ ಕ್ರಿಕೆಟಿಗನಿಂದ ಉದ್ಯೋಗಿಗಳು ಸರ್ಕಾರಕ್ಕೆ ನಮ್ಗೆ ವಂಚನೆ ಆಗಿದೆ ಅಂತೇಳಿ ದೂರನ್ನ ಕೊಟ್ಟಿದ್ದಾರೆ. ಮಾಜಿ ಕ್ರಿಕೆಟಿಗ robin uthappa ಬಂಧನಕ್ಕೆ warrant ಜಾರಿ ಮಾಡಲಾಗಿದೆ. arrest warrant ಜಾರಿ ಮಾಡಿ ಪೊಲೀಸ್ ಠಾಣೆಗೆ ಪತ್ರವನ್ನ ಬರೆಯಲಾಗಿದೆ. ಪೊಲೀಸ್ ಠಾಣೆಗೆ ಪತ್ರವನ್ನ ಬರೆದಿದ್ದಾರೆ ಪಿಎಫ್ಒ ಅಧಿಕಾರಿ. ಪುಲಕೇಶಿ ನಗರ ಪೊಲೀಸರಿಗೆ ಷಡಾಕ್ಷರಿ ಗೋಪಾಲರೆಡ್ಡಿ ಪತ್ರವನ್ನ ಬರೆದಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಕ್ರಿಕೆಟಿಗನಿಂದ ಉದ್ಯೋಗಿಗಳು ಸರ್ಕಾರಕ್ಕೆ ವಂಚನೆ ಆಗಿರುವಂತಹ ಆರೋಪ ಇದು. robin uthappa ಬಂಧನಕ್ಕೆ warrant ಜಾರಿ ಮಾಡಲಾಗಿದೆ. arrest warrant ಜಾರಿ ಮಾಡಿ ಪೊಲೀಸ್ ಠಾಣೆಗೆ ಪತ್ರವನ್ನ ಇ ಪಿ ಎಫ್ ಒ ಅಧಿಕಾರಿಗಳು ಬರೆದಿದ್ದಾರೆ. ಹಾಗೆಯೇ P F O regional commissioner Shadakshari Reddy ಅವರು ಉತ್ತಪ್ಪ ಬಂಧಿಸುವಂತೆ ಈಗ ಪತ್ರವನ್ನ ಬರೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪುಲಕೇಶಿ ನಗರ ಪೊಲೀಸರಿಗೆ ಪತ್ರವನ್ನ ಬರೆದಿದ್ದಾರೆ Shadakshari Gopala Reddy. Century life style brand private limited ಎಂಬ ಖಾಸಗಿ ಕಂಪನಿಯನ್ನ ಉತ್ತಪ್ಪ ನಡೆಸ್ತಾ ಇದ್ರು. ಉತ್ತಪ್ಪ ಕಂಪನಿಯಲ್ಲಿ ಹಲವರು ಕೆಲಸವನ್ನು ಮಾಡ್ತಾ ಇದ್ರು. ಇವರಿಗೆ ಪಿ ಎಫ್ ಹಣ ಸಿಕ್ಲಿಲ್ಲ ಅಂತ ಹೇಳಿದ್ರೆ ಕಂಪನಿಯ ಪರವಾಗಿ ಏನು ಪಿ ಪಿ ಎಫ್ ಪಾವತಿ ಮಾಡಬೇಕಿತ್ತು, ಅದನ್ನ ಪಾವತಿ ಮಾಡದೆ ವಂಚನೆ ಮಾಡಿರುವಂತ ಆರೋಪ ಕೇಳಿಬಂದಿದೆ. ಪಿ ಎಫ್ ಹಣ ಕಟ್ ಮಾಡಿಕೊಂಡು ಉದ್ಯೋಗಿಗಳ ಖಾತೆಗೆ ಹಾಕದೆ ವಂಚಿಸಿರುವಂತಹ ಆರೋಪ ಇದು. ಇಪ್ಪತ್ಮೂರು ಲಕ್ಷ ರೂಪಾಯಿ ವಂಚಿಸಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಮಾಜಿ ಕ್ರಿಕೆಟಿಗ robin uthappa ಇದೇ ತಿಂಗಳು ನಾಲ್ಕರಂದು warrant ಜಾರಿ ಮಾಡಿ ಪೊಲೀಸರಿಗೆ arrest ಮಾಡುವಂತೆ ಅಂತ ಹೇಳಿದ್ರೆ robin uthappa ಅವರನ್ನ arrest ಮಾಡುವಂತೆ ಪತ್ರವನ್ನ ಷಡಾಕ್ಷರಿ ರೆಡ್ಡಿ ಬರೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಗಮನಿಸ್ತಾ ಇದ್ವಿ, robin uthappa ಒಡೆತನದ ಕಂಪನಿಯಿಂದ ಆ ಉದ್ಯೋಗಿಗಳಿಗೆ ಒಂದ್ ಕಡೆಯಲ್ಲಿ ಮೋಸ ಆಗಿದೆ ಎನ್ನುವಂತ ಆರೋಪ, ಇನ್ನೊಂದ್ ಕಡೆಯಲ್ಲಿ robin uthappa ಬಂಧನಕ್ಕೆ warrant ಕೂಡ ಜಾರಿ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಆ ಎಸ್ ಸಂಪತ್, ಆ, ಖ್ಯಾತ ಮಾಜಿ ಕ್ರಿಕೆಟಿಗ, ಕನ್ನಡಿಗ, ಈಗಾಗಲೇ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಅನೇಕ ಬಾರಿ ಭಾರತ ತಂಡವನ್ನ ಗೆಲ್ಲಿಸಿದಂತಹ ಆಟಗಾರ. ಈಗ ಆ robin uthappa ವಿರುದ್ಧವಾಗಿ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಆ robin uthappa ಒಂದು ಕಂಪನಿಯನ್ನು ಕೂಡ ನಡೆಸ್ತಾ ಇರ್ತಾರೆ. ಆ ಕಂಪನಿಯ ಹೆಸರು Centuries Lifestyle Brand Private Limited ಅನ್ನೋ ಒಂದು ಕಂಪನಿ. ಇದು ಆ ಇಂದಿರಾನಗರ ಆ ವ್ಯಾಪ್ತಿಯಲ್ಲಿ ಇರುವಂತಹದ್ದು ಕಂಪನಿ. ಇವರ ಮನೆ ಪುಲಕೇಶಿ ನಗರ ವ್ಯಾಪ್ತಿಯಲ್ಲಿ ಇರುವಂತದ್ದು. ಸದ್ಯ ಈ ಒಂದು ಅಂದ್ರೆ ಕಂಪನಿಯಲ್ಲಿ ಉದ್ಯೋಗ ಮಾಡುವಂತವರ ಪಿ ಎಫ್ ಹಣ ಏನಿರುತ್ತೆ ಅಂದ್ರೆ ಸಂಬಳದ ಸಂದರ್ಭದಲ್ಲಿ ಒಂದಿಷ್ಟು ಹಣವನ್ನ ಮುಂದಿನ ಫ್ಯೂಚರ್ಗೆ ಅನುಕೂಲವಾಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಸರ್ಕಾರ ಕೂಡ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಇಂತಿಷ್ಟು ಹಣವನ್ನ ಕಟ್ ಮಾಡಿಕೊಂಡು ಆ ಹಣವನ್ನ ಸರ್ಕಾರ ನಡೆಸ್ತಾ ಇರುವಂತಹ ಈ ಇ ಪಿ ಎಫ್ ಒ ಏನಿದೆ ಆ ಇ ಪಿ ಎಫ್ ಒ ಅಕೌಂಟ್ಗೆ ಜಮೆ ಮಾಡಬೇಕಾಗತ್ತೆ. ಆದ್ರೆ ಹಲವಾರು ಆ ಎಂಪ್ಲಾಯಿಗಳ E P F O amount ಏನಿದೆ ಅದನ್ನ ಜಮೆ ಮಾಡದೆ ವಂಚನೆ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಇವ್ರ ಮೇಲೆ ಇರುವಂತದ್ದು. ಹೀಗಾಗಿ ಆ ಈ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಕೂಡ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಈ P F O regional commissioner ಆಗಿರುವಂತಹ ಷಡಾಕ್ಷರಿ ರೆಡ್ಡಿ ಅವರು ಏನಿದ್ದಾರೆ, ಇವರು ಮುಂಬೈನಲ್ಲಿ ಇರುವಂತದ್ದು. ಮುಂಬೈ ಕಚೇರಿಯಿಂದಲೇ arrest warrant ಅನ್ನ ಈಗ ಜಾರಿ ಮಾಡಿರುವಂತದ್ದು. ಇಪ್ಪತ್ಮೂರು ಲಕ್ಷ ರೂಪಾಯಿ ನಗದನ್ನ ಹಣವನ್ನ ಇವರು ವಂಚನೆ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲಿಗೆ ಒಂದು arrest warrant ಅನ್ನು ಕೂಡ ಜಾರಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾಲ್ಕನೇ ತಾರೀಕು ಪುಲಕೇಶಿ ನಗರ ಪೊಲೀಸ್ ಠಾಣೆಗೆ ಈ ಒಂದು ಲೆಟರ್ ಕೂಡ ಬಂದಿರುತ್ತೆ. ಈ ಲೆಟರ್ ಆಧಾರದ ಮೇಲೆ ಆ ಕಂಪ್ಲೀಟ್ ಆಗಿ ಈಗಾಗಲೇ ಆ ಒಂದು ಲೆಟರ್ ಅನ್ನ ವೆರಿಫೈ ಮಾಡಿದಂತಹ ಸಂದರ್ಭದಲ್ಲಿ ಪುಲಕೇಶಿ ನಗರ ಪೊಲೀಸ್ ಠಾಣೆ ಏನಿದೆ ಆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ robin uthappa ಹಳೆ ಮನೆ ಇತ್ತು. ಆದ್ರೆ ಈಗ robin uthappa ಅಲ್ಲಿ ವಾಸ ಮಾಡದೇ ಇರುವಂತಹ ಕಾರಣ robin uthappa ಈಗಾಗಲೇ ಅಲ್ಲಿಂದ ಆ ಮನೆ ಖಾಲಿ ಮಾಡಿದ್ದಾರೆ ಮತ್ತು ಆ ಒಂದು ಒಂದು ಮನೆ ಏನಿದೆ ಆ ಮನೆಯಲ್ಲಿ ಅವರು ವಾಸ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಪತ್ರ ಏನಿತ್ತು ಈ ಮತ್ತು ಈ warrant ಏನಿತ್ತು ಅದನ್ನ ಮತ್ತೆ ಈ ಮುಂಬೈ ಕಚೇರಿಗೆ ವಾಪಸ್ ಕಳುಹಿಸಿಕೊಡುವಂತಹ ಕೆಲಸವನ್ನ ಈಗ ಪೊಲೀಸರು ಮಾಡಿರುವಂತದ್ದು. ಇನ್ನು ಪ್ರಕರಣದಲ್ಲಿ ಏನಾದ್ರೂ robin uthappa ಇಲ್ಲೇ ಇದ್ರು ಅಂತಂದ್ರೆ ಖಂಡಿತವಾಗ್ಲೂ ಅವರ ಬಂಧನ ಸಾಧ್ಯತೆ ಇತ್ತು ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಇನ್ ಇಷ್ಟೊಂದು ಹಣವನ್ನ ಅದರಲ್ಲೂ ಕೂಡ ಇ ಪಿ ಎಫ್ ಒ ಕಚೇರಿಯ ಒಬ್ಬ ಉನ್ನತ ಅಧಿಕಾರಿಗೆ ಒಂದು arrest warrant ಅನ್ನ ಜಾರಿ ಮಾಡಿ ಮತ್ತು ಆ ಪತ್ರವನ್ನ ಬರೆದಂತಹ ಹಿನ್ನೆಲೆಯಲ್ಲಿ ಗಂಭೀರವಾಗಿ ಪ್ರಕರಣವನ್ನ ತೆಗೆದುಕೊಳ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಕ್ರಾಸ್ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಏನ್ ವಾಸವಾಗಿದ್ರು ಆ ಅಪಾರ್ಟ್ಮೆಂಟ್ ಅಲ್ಲಿ ಸದ್ಯಕ್ಕೆ robin uthappa ಇರ್ಲಿಲ್ಲ. ಅವರು ಈ ಆ ಟೆಫಿಲಾ ರೋಸ್ ಅನ್ನೋ ಒಂದು ಅಪಾರ್ಟ್ಮೆಂಟ್ ನಲ್ಲಿ ವಾಸವಾಗಿರ್ತಾರೆ. ಪುಲಕೇಶಿ ನಗರ ವ್ಯಾಪ್ತಿಯಲ್ಲಿ ವಿಲ್ಲರ್ ರೋಡ್ ನಲ್ಲೂ ಕೂಡ ಈ ಮನೆ ಇರುತ್ತೆ. ಸದ್ಯಕ್ಕೆ robin uthappa ಅಲ್ಲಿ ಮನೆಯನ್ನ ಖಾಲಿ ಮಾಡಿಕೊಂಡು ಈಗ ಸದ್ಯಕ್ಕೆ ಅವರು ವಿದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಇರುವಂತದ್ದು. ಈ ಹಿನ್ನೆಲೆ ಈಗ ಆ ಪೊಲೀಸರು ಕೂಡ ವೆರಿಫಿಕೇಶನ್ ಅನ್ನ ಮಾಡಿ ಈ ಪತ್ರವನ್ನ ವಾಪಸ್ ಕಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ robin uthappaಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಕೂಡ ಇದೆ. ಈ ರೀತಿಯಾಗಿ ಆ ಫಂಡ್ ಅನ್ನ ವಂಚನೆ ಮಾಡಿ ಆ ಯಾಮಾರಿಸಿ ಆ ಹಣವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನೋದು ಆರೋಪ ಕೂಡ ಇರುವಂತದ್ದು. ಈ ಕಂಪನಿಯ ನಿರ್ದೇಶಕರಾಗಿ ಅವರು ಕೆಲಸ ಮಾಡ್ತಿದ್ರು ಕೂಡ ಇಂತಹ ಒಂದು ವಂಚನೆಯನ್ನ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೂಡ ಇರುವಂತದ್ದು. ಯಾಕಂತಂದ್ರೆ ಭಾರತ ತಂಡಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆ ಕರ್ನಾಟಕ ತಂಡಕ್ಕೂ ಕೂಡ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರುವಂತದ್ದು. ಆದ್ರೆ ಖಾಸಗಿ ಕಂಪನಿಯ ನಿರ್ದೇಶಕರಾಗಿ ಈ ರೀತಿಯಾಗಿ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು ಅವರ ಅಭಿಮಾನಿಗಳಾಗಿರಬಹುದು ಮತ್ತು ಅವರ ಸ್ನೇಹಿತರಾಗಿರ್ಬಹುದು ಮತ್ತು ಇನ್ನಿತರರಿಗೂ ಕೂಡ ಶಾಕಿಂಗ್ ವಿಚಾರ ಇದು. ಕ್ರಿಕೆಟ್ ಪ್ರೇಮಿಗಳಿಗೂ ಕೂಡ ಶಾಕಿಂಗ್ ವಿಚಾರ. ಮುಂದೆ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.